Hi, hello, welcome back to my YouTube channel. ಇವತ್ತು Manglore ಲ್ಲಿ ಇದ್ದೀನಿ ಆ್ಯಂಡ್ ಇವಾಗ Koragajja temple ಹೋಗಬೇಕು. ನೈಟ್ ಹನ್ನೊಂದು ಗಂಟೆಗೆ ರೀಚ್ ಆದ್ವಾ ನಾವು, ಲೆವೆನ್ ಸಮಥಿಂಗಿಗೆ ಬಂದ್ವಿ. ಮಲಗಿದ್ದು ಒನ್ ತರ್ಟಿ ಆಯಿತು. ಬೆಳಿಗ್ಗೆ ಸೆವೆನಿಗೆ ನಾವು ಅಲ್ಲಿ ಇರಬೇಕಾಗಿತ್ತು, ಇಲ್ಲೇ ಸೆವೆನ್ ಆಯ್ತು ಅಂತ ಅನ್ಸುತ್ತೆ. ಹಾಂ, ಇಲ್ಲೇ ಸೆವೆನ್ ಆಯಿತು. ನಾನು ಅನುಪಮ ರೆಡಿ, ಕಾವ್ಯ ಇನ್ನ ಸ್ನಾನದಿಂದ ಬಂದಿಲ್ಲ. ಯಾವಾಗ್ಲೂ ಲೇಟ್ ಅವಳು, ಯಾವಾಗ್ಲೂ ಒಂದು ದಿನಕ್ಕೂ ಬೇಗ ರೆಡಿ ಆಗಿಲ್ಲ. ಸೊ ಬೇಗ ರೆಡಿಯಾಗಿ ಇನ್ನೊಂದು ಕಾಲ್ ಗಂಟೆನಲ್ಲಿ Temple ಹೋಗ್ಬೇಕು, ಯಾಕಂದ್ರೆ ಸೆವೆನ್ ತರ್ಟಿ ಅಲ್ಲಲ್ಲಿ ಇರಬೇಕು. And seven to nine special ಪೂಜೆ ಇದೆಯಂತೆ. ಸೊ Koragajja temple ಹೊರಡ್ತಾ ಇದೀವಿ ಇನ್ನೇನು. ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಅಲ್ಲಿ ಹೇಗಿದೆ ಏನು ಎತ್ತ ಏನು ಗೊತ್ತಿಲ್ಲ, ಅಲ್ಲಿ ಫೇಮಸ್ ಅಂತ ಗೊತ್ತು. ಸೊ ಪೂಜೆ ಮಾಡಿಸ್ಕೊಂಡು ಬರೋಣ. ಸ್ಟ್ಯಾಚು ಅದು ಗೊತ್ತಾಗ್ತಾ ಇಲ್ಲ, ನಾನು ಬಂದಾಗಿಂದ ಹಂಗೆ ನಿಂತಿದ್ದಾಳ ಅಂತ ಕಾವ್ಯ ಫುಲ್ಲು ನೈಟ್ ಅನ್ ಲೇಟಾಗಿ ಬಂದು ನಾವ್ ಯಾವ ಫ್ಲೋರ್ ಅಲ್ಲಿ ಇದ್ವಿ ಅಂತಾನೆ ಗೊತ್ತಿಲ್ಲ, ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ವಿ. ಇವಾಗ ನಮ್ ಕಾರ್ ಹುಡುಕ್ಬೇಕು, ನಮ್ ಡ್ರೈವರ್ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಸೆವೆನ್ ತರ್ಟಿ ಗೈಸ್, ಸೆವೆನ್ ತರ್ಟಿಗೆ ಇನ್ನೆರಡೇ ನಿಮಿಷ ಇಲ್ಲಿಂದ ರೂಮಿಂದ. ನಮ್ ಕಾವ್ಯ ಹೆಂಗ್ ರೆಡಿ ಮಾಡಿದಾಳೆ ತೋರಿಸ್ತೀನಿ. ಎಲ್ಲಿ ಕಾವ್ಯ? ಕಾವ್ಯ ಕಿವಿಗೆ ಹಾಕೊಳ್ಳಿ. ಮಾಡಂಗಿಲ್ವಾ ದೇವ್ರಿಗೆ? ಏನು ಪೂಜೆ ಸಾಮಾನದ್ದು? ಇದ್ರಲ್ಲಿ ಚಕ್ಲಿ ಎಲ್ಲ ಇದೆಯಾ?
ಒಂದು ಪ್ಯಾಕೆಟ್ ಚಕ್ಕುಲಿ, ಮೂರು ಬೀಡ ಎಲ್ಲ.
ಬೀಡ ಇದೆಯಾ ದೇವರಿಗೆ? ಎಷ್ಟಿದು?
ನೂರ ಅರವತ್ತು. ಮೂರು ತಿಂಗಳಲ್ಲಿ ಬರೀ ಪೀಠ ಇದೆ.
ಓಕೆ,
ಆ ಪೀಠದಲ್ಲಿ ನೀವು ಇಟ್ಟು ಸಮರ್ಪಣೆ ಮಾಡ್ಕೊಂಡು ಹೋಗ್ಬೋದು.
ಹೌದಾ?
ಬರುವಾಗ ಇದನ್ನು ಇಟ್ಕೊಂಡು ಬನ್ನಿ, ಇದು ಪ್ರಸಾದ.
ಹೌದಾ ಗೈಸ್, ದೇವ್ರಿಗೆ ಹೂವು ಮತ್ತೆ ಮೂರ್ ಬೀಡ ಕೊಟ್ಟಿದ್ದಾರೆ, ಆಮೇಲೆ ಚಕ್ಲಿ, ಆಮೇಲೆ ಗೈಸ್ ಒಳಗಡೆ ವಿಡಿಯೋ ರೆಕಾರ್ಡಿಂಗ್ ಮಾಡೋಂಗಿಲ್ವಂತೆ.
ತುಮ್ ದರ್ಶನ ದರ್ಶನ ತುಂಬಾನೇ ಚೆನ್ನಾಗಾಯ್ತು.
ಹಾಯ್ ಗೈಸ್,
ಒಂದು ಪಾಸಿಟಿವಿಟಿ ಇದೆ ಫುಲ್. ಅಲ್ಲಿ ಕುತ್ಕೊಂಡ್ರೆ ಮೈಂಡ್ ಫುಲ್ ಪೀಸ್ಫುಲ್ ಆಗಿ ಅನ್ಸ್ತಾ ಇತ್ತು. ಅಂಡ್ ಯಾವುದೇ ಫೋಟೋ ವಿಡಿಯೋ ಮೊಬೈಲ್ ಕೂಡ ಯೂಸ್ ಮಾಡಂಗಿರ್ಲಿಲ್ಲ, ಅದಕ್ಕೆ ಏನು ಕ್ಯಾಪ್ಚರ್ ಮಾಡೋ ಮಾಡಿಲ್ಲ. ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಒಂದು ಪಾಸಿಟಿವ್ ವೈಬ್ಸ್ ಅಂತೂ ಇತ್ತು ಅಲ್ಲಿ ಹೋದಾಗ. ಮತ್ತೆ ಅಲ್ಲಿ ಪ್ರಸಾದವನ್ನ ಕೊಡ್ತಾರೆ, ಸಂಕಲ್ಪ ಮಾಡಬಹುದು, ಚಕ್ಲಿ ಪ್ರಸಾದ ಕೊಡ್ತಾರೆ.
ಚಕ್ರಿ ಅದು ಇದೆಲ್ಲ ಎಲ್ಲ ಕೊಟ್ಟಿದ್ದಾರೆ.
ಸೊ ಬನ್ನಿ, ವಿಸಿಟ್ ಮಾಡಿ ಎಲ್ಲಾರು. ಅಜ್ಜನ ಒಂದು ಆಶೀರ್ವಾದ ಪಡ್ಕೊಳ್ಳಿ ಎಲ್ಲಾರು.
ಇಲ್ಲೊಂದಿದೆ Koragajja ಕ್ಷೇತ್ರ, ಆದಿಸ್ಥಳ ಶ್ರೀ ರಕ್ತೇಶ್ವರಿ ನೋಡಿ.
ಇಲ್ಲಿ ರೋಡಲ್ಲಿ ಇದೆ ಈಗ. ಅಲ್ಲೇ ಹಾಕಿದ್ರಲ್ಲ ಬೋರ್ಡ್, ನಡೀಲಿ. ಬೋರ್ಡ್ ಹಾಕಿದ್ರೆ ಯಾರು ಕೇಳಬಾರ್ದು, ಓದಕ್ ಬರಲ್ವೇನ್ರಿ?
ದಾರ್ ದಾರ್ ದಾರಿಗೂನು ಈ ತರ ಬೋರ್ಡ್ ಹಾಕಿದ್ದಾರೆ, ನೀವು ಗೊತ್ತಾಗತ್ತೆ ಈಸಿಯಾಗಿ ಬರ್ಬಹುದು. ನೋಡಿ, ಅಲ್ಲೂ ಮತ್ತೆ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಇದು ಹ್ಮ್ ಗೈಸ್, ಇದು ಆದಿಸ್ಥಳ ಶ್ರೀ ರಕ್ತ ರಕ್ತೇಶ್ವರಿ ಅಮ್ಮ, ಅಮ್ಮ ರಕ್ತೇಶ್ವರಿ ಅಮ್ಮ.
ಅಲ್ಲ, ಅಲ್ಲೇ ನೀರು ಬಂದೆ.
ಆದಿಸ್ಥಳ ಸ್ವಾಮಿ Koragajja.
ಹಾ, ಒಳ್ಳೆದಾಗ್ಲಿ, ಹೋಗಿ ಬನ್ನಿ. ಚಕ್ಲಿ ಸಿಗ್ತಲ್ಲ ಡೈಲಿ, ಸಂಡೇ ಮಾತ್ರ. ಅಲ್ಲಿ ನಂಬರ್ ಕೊಡ್ತದೆ ಕಾರ್ನರ್.
ಗೈಸ್, ಇದು ಚಾರಿಟಿ ಟ್ರಸ್ಟ್ ಏನು ಇಲ್ಲ ಅಂತೆ, ಬಟ್ ನಮ್ಗೆ ಈ ಕ್ಷಣದಲ್ಲಿ ಬರಕ್ಕಾಗ್ಲಿಲ್ಲ ಅಂದ್ರೆ ಇದ್ರಲ್ಲಿ ನಾವು ಫ್ರೀಯಾಗಿ ಕೊಡ್ತಾರೆ. ಇದು ಇದು ನೋಡಿ, ಇದು ಆಗೋ ಟೈಮ್ನಲ್ಲಿ ಎಲ್ಲಾನು ಇದ್ರಲ್ಲಿ ದುಡ್ಡು ಕೂಡ್ಸಿಟ್ಕೊಂಡು ಆಮೇಲೆ ಬಂದು ಇವ್ರಿಗೆ ಯಾವಾಗ ಆಗುತ್ತೋ ಅವಾಗ ಇದನ್ನ ಕೊಡ್ಬಹುದು.
Koragajja temple ಇಂದ ರೂಮಿಗೆ ಬಂದ್ವಿ. ನಮ್ ಸ್ಟೇನಲ್ಲೇ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಇತ್ತು. ಸೊ ರೈಸ್, ಪಲಾವ್, ವೆಜಿಟೇಬಲ್ ಬಾತ್, ಚಿತ್ರಾನ್ನ ಇಲ್ಲ, ವೆಜಿಟೇಬಲ್, ಮತ್ತೆ ಇದು ನೀರ್ ದೋಸೆ, ಇಡ್ಲಿ, ಆ ಕೇಸರಿ ಬಾತ್ ಎಲ್ಲ. ಕೊಟ್ಟಿರೋ ದುಡ್ಡನ್ನ ಇದ್ರಲ್ಲಿ ವಸೂಲಿ. ಗೈಸ್, ಇವಾಗ ನಾವು ಸುಲ್ತಾನ್ ಬತ್ತೇರಿಗೆ ಬಂದಿದೀವಿ. ಒಳಗಡೆ ಹೋಗ್ಬೇಕು. ಪಾರ್ಕಿಂಗ್ ಇಲ್ಲಿದೆ. ಇಲ್ಲಿ ದ್ವಿಚಕ್ರ ವಾಹನಗಳಿಗೆ ಪ್ರವೇಶ ಇಲ್ಲ ಅಷ್ಟೇ ಇರೋದು. ಫೋರ್ ಚಕ್ರ ವಾಹನಗಿದೆ. ಗೈಸ್, ಸ್ಲಿಪ್ಪರ್ ನಾನು Temple ಅಲ್ಲೇ ಮರ್ತು ಬಿಟ್ಟು ಬಂದ್ಬಿಟ್ಟಿದೀನಿ. ಇವಾಗ ಕಾರಲ್ಲಿ ಇಳಿವಾಗ ನೋಡ್ತಾ ಇದೀನಿ, ಸ್ಲಿಪ್ಪರೇ ಇಲ್ಲ. ಆಮೇಲೆ ಫ್ಲಾಶ್ ಆಯ್ತು ಅಲ್ಲಿ ಬಿಟ್ಟಿದ್ದೆ ಅಂತ. ಒಳ್ಳೆ ನಡೆಯಕ್ ಆಗ್ತಾ ಇಲ್ಲ, ಫುಲ್ ಬಿಸಿಲು. ಇದು Sultan Bathery. Last time Manglore ಬಂದಾಗ ಅಲ್ಲಿ ಬರಕ್ ಆಗಿರ್ಲಿಲ್ಲ, ಟೈಮ್ ಇರ್ಲಿಲ್ಲ ಅಂತ. ಸೊ ಒಂದ್ಸಲ ನೋಡೋಣ ಅಂತ ಬಂದ್ವಿ. ಇದು ಸುಲ್ತಾನ್ ಬತ್ತೇರಿ. ಲಾಸ್ಟ್ ಟೈಮ್ ಬಂದಾಗ ಹೇಗಿತ್ತು ಅಂತ ನೋಡಿರ್ಲಿಲ್ಲ. ಇಲ್ಲೆಲ್ಲ ಬೋಟಿಂಗ್ ಇದೆ ಅಂತ ಗೊತ್ತಿತ್ತಷ್ಟೇ. ಹೇಗಿದೆ ನೋಡೋಣ ಅಂತ.
ಬೋಟಿಂಗ್ ಎಷ್ಟು ಸರ್ ಇಲ್ಲಿ?
ಹದಿನೈದು ರೂಪಾಯಿ ಒಬ್ಬರಿಗೆ ಹದಿನೈದು, ಹದಿನೈದು ಹದಿನೈದು.
ಹದಿನೈದು ರೂಪಾಯ? ಎಷ್ಟೊತ್ತು?
ಹೋಗ್ಬೋದಿತ್ತಲ್ಲ ಈ ತರ ರೌಂಡ್.
ಹಾ,
ನೀವು ಟಿಕೆಟ್ ಮಾಡಲಿಲ್ಲ, ಟಿಕೆಟ್ ಮಾಡಬೇಕು.
ಎಷ್ಟೊತ್ತು ಸರ್ ಇದು?
ಟಿಕೆಟ್ ಎಲ್ಲಿ?
ಫಿಫ್ಟೀನ್ ಫಿಫ್ಟೀನ್ ರುಪೀಸ್ಗೆ
ಅಲ್ಲಿ ಬಿಡ್ತಾರೆ.
ಇಲ್ಲಿ ಸುಲ್ತಾನ್ ಬತ್ತೇರಿನಲ್ಲಿ ಇಲ್ಲಿಂದ ತಣ್ಣೀರ್ ಬಾವಿ ಬೀಚಿಗೆ ಡ್ರಾಪ್ ಮಾಡ್ತಾರೆ ಫಿಫ್ಟೀನ್ ರುಪೀಸ್. ಇಲ್ಲಿಂದ ಆ ಎಂಡಿಂದ ಆ ಎಂಡ್. ಮತ್ತೆ ನೀವು ಆ ಎಂಡಿಂದ ಈ ಎಂಡಿಗೆ ಬರ್ಬೇಕಂದ್ರೆ ಮತ್ತೆ ಫಿಫ್ಟೀನ್ ರುಪೀಸ್ ಪೇ ಮಾಡ್ಬೇಕು. ರೌಂಡ್ Trip ಇಲ್ಲ ಗೈಸ್, ಕೇಳ್ದೆ. ಗೈಸ್, ಇದು ನಮ್ಮ ಬೋಟ್, ಇದು ನಮ್ಮ ಬೋಟ್ ಬೋಟ್ ಬೋಟ್.
ಏಳು ನಲವತ್ತೈದು.
ಹೋಗ್ತಾ ಇದೀವಿ. ವ್ಯೂ ತೋರಿಸಿ, ವ್ಯೂ.
ಅವ್ನು ಹೋದಲ್ಲ ಆಕ್ಚುಲಿ ಹೆಂಗಿರ್ತಾನೆ ಹೇಳು? ನಾನು ಆಯ್ತು ನಾನು ನಿನ್ ಜೊತೆ.
ಇದು ಬೀಚ್ಗೂ ಎಂಟ್ರಿ ಟಿಕೆಟ್, ಒಬ್ರಿಗೆ ಟ್ವೆಂಟಿ ರುಪೀಸ್.
ಈ ಬೀಚ್ಗೆ ಆಲ್ರೆಡಿ ಬಂದಿದ್ದೆ, ಬಟ್ ಈ ಸೈಡ್ ಅಲ್ಲ, ಆ ಕಡೆ ಸೈಡ್ ಒಂದಿದೆ, ಅಂಡ್ ಈ ಕಡೆ ಸೈಡ್ ಇಲ್ಲಿದೆ. ಅಮಟ ನಿರ್ಬಾವಿ ಬೀಚ್. ಬೀಚಿಗೆ ಬರೋ ತನಕ ಚೆನ್ನಾಗೇ ಇರ್ತಾಳೆ.
ಅದೇನೋ ಗೊತ್ತಿಲ್ಲ ಗೈಸ್, ಬೀಚಿಗೆ ಬರ್ತಿದ್ದಾಗ ಹಿಂಗಾಗೋಗ್ಬಿಡ್ತಾಳೆ, ನಮ್ಗೆ ಭಯ ಆಗ್ತಾ ಇದೆ.
ಬೀ ಏನಕ್ಕೆ ಹಿಂಗ್ ಆಡ್ತಾಳೆ ಅಂತ ಗೊತ್ತಿಲ್ಲ.
ನೋಡಿ ಗೈಸ್, ಮುಖನೂ ಮುಚ್ಕೋತಾಳೆ, ಕಣ್ಣು ಮುಚ್ಕೋತಾಳೆ.
ಕಾವ್ಯ ನಾಗವಲ್ಲಿ ಆಗಿ ಆಗಿ ಬದ್ಲಾಗ್ತಿರೋ
ಬದಲಾಗ್ತಿರೋ ಅಂತ ಕ್ಷಣ.
ಯಾಕೆ ಕಾವ್ಯ ಏನಾಯ್ತು?
ಕಣ್ ಬಿಡಕ್ ಆಗ್ತಿಲ್ಲ, ತಲೆ
ಇಲ್ಲಿ ಗೈಸ್ ಹೊಸ ಬಟ್ಟೆ ತಗೊಂಡು ಒಂದ್ ಗಂಟೆ ರೆಡಿ ಆಗಿ ಬೇರೆ ಬಂದ್ಲು, ಇಲ್ಲ ಆಗ್ತಿಲ್ಲ ಅಂತ ಕೂತಿದ್ದಾಳೆ. ಬೀಚಿಗೆ ಬಂದ ತಕ್ಷಣನೇ
ನೆಕ್ಸ್ಟ್ ಟೈಮ್ ಅವ್ರು ಕರ್ಕೊಂಡ್ ಹೋಗ್ಬಿಡಿ ಮ್ಯಾಮ್ ಅಂತಾರೆ.
ಹ್ಮ್ ಗೈಸ್ ಇಲ್ಲಿ ನಂಗೆ ಕಾವ್ಯನ್ ಸ್ಲಿಪ್ಪರ್ ಕೊಟ್ಟಿದ್ದಾಳೆ. ನನ್ ಕಷ್ಟ ನೋಡಕ್ಕಾಗದೆ ಕಾಲೆಲ್ಲ ಒಪ್ಪಳೆ ಬರ್ತಾ ಇದೆ. ಅವಳು ಬರೀ ಕಾಲಲ್ಲಿ ಹೋಗ್ತಾ ಇದ್ದಾಳೆ. ನಂತರ ಪಾಪ ನಮ್ಮ ಕಾರ್ ಡ್ರೈವರ್ ಕೂಡ ಸ್ಲಿಪ್ಪರ್ನ ಟೆಂಪಲಲ್ಲೇ ಮರ್ತ್ಬಿಟ್ಟು ಬಂದಿದ್ದಾರೆ. ಅವಳಿಗೆ ಕೊಡ್ತಾ ಇದ್ದಾಳೆ. ಇಲ್ಲ
ತುದಿ ಕಟ್ಬಿಟ್ಟು
ಹಿಂಗೆ ಕಟ್ಕೊಂಡು ಇದು ಬಿದ್ದೋಗ್ಬಿಟ್ರೆ ಆಮೇಲೆ
ಖುಷಿ ಖುಷಿಯಾಗಿ ನೋಡ್ತಾ ಅಕ್ಕ ಏನೋ ಮಾಡ್ತಾ ಇದೆಯಲ್ಲ.
ಧಮ್ಕಿ ಹತ್ತ ನಾನು ಹಿಡಿಯೋದಿಲ್ಲ. ಅಬ್ಬಾಸ್ ಬಂದ್ವಿ ಐಸ್ ಕ್ರೀಮ್ ತಿನ್ನಕ್ಕೆ. ಎಷ್ಟು ರಶ್ ಇದೆ ಇವಾಗಿನ. ಟೋಕನ್ ನಂಬರ್ ಒನ್, ನಮ್ಗೆ ಏಯ್ಟ್. ಗೈಸ್ ಮತ್ತೆ ಟೆಂಪಲ್ಗೆ ಬಂದ್ವಿ ನಾವು ಸ್ಲಿಪ್ಪರ್ ತಗೊಳಕ್ಕೆ ಅಂತ. ಇಲ್ಲೇ ಇದೆ. ನಾವು ಚೆಕ್ಔಟ್ ಆಗ್ತಾ ಇದೀವಿ. ನಾಲ್ಕು ಆರು ಗಂಟೆ ನಾವ್ ಇನ್ನ ಒಂದು ಬೀಚ್ ಹೋಗಿ ಅದಾದ್ಮೇಲಿಂದ ಮೈಸೂರು ಹೊರಡ್ಬೇಕು. ಫುಲ್ ಮಿಡ್ ನೈಟ್ ಆಗತ್ತೆ ಇವತ್ತು ಅಲ್ಲ? ಮಾತಾಡಿ ಕಾವ್ಯ. ಎಲ್ಲ ಲಗೇಜ್ ಎತ್ಕೊಂಡು ರೆಡಿ ಆಗಿದ್ದಾರೆ. ನಮ್ ಕಾವ್ಯ ಹಿಂಗ್ ರೆಡಿ ಆಗಿದೆ.
ಅಲ್ಲೇ ಹೋಗ್ಬಿಡ್ಲಾ?
ಎಲ್ಲ ಸಮುದ್ರ ಒಳಗೆ. ಗೈಸ್ ಇದು ಉಳ್ಳಾಲ್ ಬೀಚ್, ಪಣಂಬೂರ್ ಬೀಚ್ ತುಂಬಾ ದೂರ ಇದೆ ಅಂತ ಅಂದ್ಬಿಟ್ಟು ಹೋಗ್ಲಿಲ್ಲ. ಮತ್ತೆ ಮನೆಗೆ ಹೋಗ್ಲಿಕ್ಕೆ ಲೇಟ್ ಆಗ್ಬಿಡತ್ತೆ ಅಂತ ಇಲ್ಲೇ ಪಕ್ಕ ಇತ್ತು ಉಳ್ಳಾಲ್ ಬೀಚ್, ಅದಕ್ಕೆ ಬಂದಿದ್ವಿ.